ಹಲೋ ವೀಕ್ಷಕರೇ, ನಮ್ಮ ರುಚಿ ನಮ್ಮ ಸ್ಟೈಲ್ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಕಾಯಿ ಹಾಲು ಹಾಕಿ kokum kadhi ಹೇಗೆ ಮಾಡೋದು ಅಂತ ತಿಳಿಸಿಕೊಡ್ತೇನೆ. ಇದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ರೆಡಿ ಕೂಡ ಆಗ್ತದೆ, ಊಟಕ್ಕೆ ಕೂಡ ಒಳ್ಳೆ ಟೇಸ್ಟ್ ಕೊಡ್ತದೆ. ಓಕೆ, ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಓಕೆ, ಮೊದಲಿಗೆ ಒಗ್ಗರಣೆ ಸೌಂಟಿಗೆ ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕಿಕೊಳ್ತಿದ್ದೇನೆ. ಹಾಗೆ ಇದಕ್ಕೆ ಇನ್ನು ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ ಮತ್ತು ಒಂದು ಒಣಮೆಣಸನ್ನು ಕಟ್ ಮಾಡಿಕೊಂಡಿದ್ದೇನೆ. ಕಟ್ ಮಾಡಿ ಹಾಕಿದರೆ ಅದರ ಖಾರ ಎಲ್ಲ ಚೆನ್ನಾಗಿ ಬಿಟ್ಟುಕೊಳ್ತದೆ. ಓಕೆ, ಇನ್ನು ಇದಕ್ಕೆ ಕರಿಬೇವು ಹಾಗೂ ಹುಡಿಹಿಂಗನ್ನು ಸೇರಿಸಿಕೊಳ್ತಿದ್ದೇನೆ. ಒಗ್ಗರಣೆ ರೆಡಿ ಆಯಿತು, ಅದನ್ನು ಸೈಡಲ್ಲಿ ಇಡುವ. ಇನ್ನೊಂದು ಸೈಡಲ್ಲಿ ನಾನು ಒಂದು ಗಂಟೆ ನೆನೆಸಿಟ್ಟ ಪುನರ್ಪುಳಿ ಸಿಪ್ಪೆಯ ನೀರನ್ನು ಸೇರಿಸ್ತಿದ್ದೇನೆ. ಪುನರ್ಪುಳಿ ಸಿಪ್ಪೆಯನ್ನು ನಾರ್ಮಲ್ ನೀರಿಗೆ ಹಾಕಿದ ಕಾರಣ ಒಂದು ಗಂಟೆ ನೆನೆಸಿಟ್ಟಿದ್ದೆ. ನಿಮಗೆ ಬಿಸಿ ನೀರಲ್ಲಿ ನೆನೆಸಿಟ್ಟರೆ ಕಾಲು ಗಂಟೆ ಸಾಕಾಗ್ತದೆ. ಇದಕ್ಕಿನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳುವ. ಹಾಗೆ ಒಂದು ಬೌಲು ಕಾಯಿ ಹಾಲನ್ನು ಕೂಡ ಸೇರಿಸಿಕೊಳ್ತಿದ್ದೇನೆ. ತುಂಬ ದಪ್ಪ ಇದ್ದರೆ ನಿಮಗೆ ನೀರು ಕೂಡ ಸೇರಿಸಿಕೊಳ್ಬೋದು. ಇದಕ್ಕಿನ್ನು ರೆಡಿ ಮಾಡಿಟ್ಟ ಒಗ್ಗರಣೆಯನ್ನು ಸೇರಿಸುವ. ಇದು ಬಿಸಿ ಮಾಡುವ ಕ್ರಮ ಇಲ್ಲ, ಬಿಸಿ ಮಾಡಿದರೆ ಕಾಯಿ ಹಾಲು ಹಾಕುವಾಗ ಹೊಡಿತದೆ. ಕೊನೆಗೆ ಹೆಚ್ಚಿಟ್ಟ ಕೊತ್ತಂಬರಿ ಸೊಪ್ಪನ್ನು ಹಾಕುವ, ಇದು ಒಳ್ಳೆ ಫ್ಲೇವರ್ ಕೊಡ್ತದೆ. ಓಕೆ, ಇವಾಗ ನಮ್ಮ ರುಚಿಯಾದ kokum kadhi ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿಯನ್ನು ನೀವು ಮನೆಯಲ್ಲಿ ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ ಫ್ರೆಂಡ್ಸ್. ಬಾಯ್ ಬಾಯ್.